ಇನ್ನೆಲ್ಲೂ ಕಾಣೆ ಇಂಥ ಗುರುವ ತಾಯಂತೆ ಪೊರೆವ, ಗುರುವು ತಾಯಂತೆ ಪೊರೆವ. ಇನ್ನೆಲ್ಲೂ ಕಾಣೆ ಇಂಥ ಗುರುವ ತಾಯಂತೆ ಪೊರೆವ, ಗುರುವು ತಾಯಂತೆ ಪೊರೆವ. ಗುರುವೇ ಜ್ಞಾನ ರೂಪ ಬೆಳಗುವ ಆತ್ಮದೀಪ, ಅಂತರಂಗದ ಪ್ರೇಮ ಎರೆವಂಥ ರೂಪ, ಗುರುವು ತಾಯಂತೆ ಪೊರೆವ. ಇನ್ನೆಲ್ಲೂ ಕಾಣೆ ಇಂಥ ಗುರುವ ತಾಯಂತೆ ಪೊರೆವ, ಗುರುವು ತಾಯಂತೆ ಪೊರೆವ. ಸ್ವಾನಂದದ ಗುರುಸ್ಮರಣೆಯೊಂದಿಗೆ ಎಲ್ಲರಿಗೂ ನಮಸ್ಕಾರ. ಹತ್ತೊಂಬತ್ತು ನೂರ ಮೂವತ್ತನೇ ಇಸ್ವಿ ಮಳೆಗಾಲ ಮುಕ್ತಾಯವಾಗುತ್ತಿರುವಂಥ ಒಂದು ದಿನದ ಶುಭ ಮುಹೂರ್ತ. ಈ ಮಲಹರಪುರದ ಸೂರ್ಯೋಪಾಸಕ ಯೋಗಿವರ್ಯ ಶ್ರೀ ಶಿವಾನಂದರು ಅಲ್ಲೇ ಆ ಮಠದ ಕೆಳಭಾಗದಲ್ಲಿರುವ ಶಿವಾನಂದ ತೀರ್ಥ ಅನ್ನೋ ಹೆಸರಿನ ಕೆರೆಯಲ್ಲಿಳಿದು ಸೊಂಟದ ಮಟ್ಟದ ನೀರಿನಲ್ಲಿ ನಿಂತು ಈ ಗುರುಗಳು ಸೂರ್ಯಸ್ನಾನ ಮತ್ತು ಸೂರ್ಯ ಉಪಾಸನಾ ಮಗ್ನರಾಗಿರ್ತಾರೆ. ಗಾಢವಾಗಿ ಪ್ರಜ್ವಲಿಸುತ್ತಿರುವ ಸೂರ್ಯನನ್ನೇ ದಿಟ್ಟಿಸಿ ನೋಡ್ತಾ ನೋಡ್ತಾ ಆ ಬೆಳಕಿನಲ್ಲಿ ತನ್ಮಯರಾಗಿ ಗುರುಗಳು ಬೆಳಕೇ ಆಗಿರುವಂಥ ಸಮಯ ಅದು. ಇಂಥ ಮಂಗಳ ಕಾಲದಲ್ಲಿ ಅವರ ಬಾಯಿಯಿಂದ ಸೂರ್ಯನನ್ನು ಹಾಗೇ ನೋಡ್ತಾ ಇರುವಂತೆ ಒಂದು ಉದ್ಗಾರ ಅಚಾನಕ್ಕಾಗಿ ಹೊರಡುತ್ತೆ. ಓಹೋ ಹೋ, ಏನು ತೇಜೋರಾಶಿಯೇ ಬಂತಲ್ಲಪ್ಪ, ಇಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟೊಂದು ಸಾಧನೆ, ಇಲ್ಲಿಗೆ ಕಪ್ಪ ಬಂತು ಅಂತ ಕೆರೆಯಿಂದ ಮೇಲೆದ್ದು ಬರ್ತಾರೆ. ವಾಸ್ತವವಾಗಿ ಈ ಶಿವಾನಂದರು ಕೆರೆಯಲ್ಲಿ ನಿಂತಿರ್ತಾರಲ್ಲ, ಅವರ ಹಿಂದ್ಗಡೆಯಿಂದ ಶ್ರೀ ಶ್ರೀಧರ ಸಾಧುಗಳು ಈ ಮಂಜಪ್ಪ ಹೆಗಡೆಯವರ ಜೊತೆಗೆ ದೂರದಲ್ಲಿ ಬರ್ತಾ ಇರ್ತಾರೆ. ಶಿವಾನಂದರು ಅವರನ್ನು ನೋಡಿಲ್ಲ, ಅವರು ಸೂರ್ಯನನ್ನು ನೋಡ್ತಾ ಇದ್ದಾರೆ. ಮನಸ್ಸು ಮೈಯೆಲ್ಲ ದಿವ್ಯ ಬೆಳಕಿನ ಆಗರವೇ ಆದಂಥ ಈ ಶಿವಾನಂದರು ತನ್ನ ಈ ಹಿಂಗಡೆಯಿಂದ ಆಗಮಿಸ್ತಾ ಇರೋ ಈ ಎಳೆ ಬೆಳಕಿನ ಸೂರ್ಯನನ್ನು ದೂರದಿಂದಲೇ, ದೂರದೃಷ್ಟಿಯಿಂದಲೇ ಅರಿತು ಈ ರೀತಿ ಉದ್ಗರಿಸಿ ಆನಂದದಿಂದ ಕೆರೆಯಿಂದ ಮೇಲಕ್ಕೆದ್ದು ಬರ್ತಾರೆ. ಈ ಗುರುಮೂರ್ತಿಯ ತೇಜಸ್ಸನ್ನು ಅಷ್ಟು ದೂರದಿಂದಲೇ ಕಂಡ ಶ್ರೀಧರರು ಧಾವಿಸಿ ಬಂದು ಆ ಕೆರೆ ದಂಡೆಯ ಕೆಸರಿನಲ್ಲೇ ಗುರುಗಳ ಪಾದ ಹಿಡ್ಕೊಂಡು ಬಿಡ್ತಾರೆ. ನನಗೆ ಸಮರ್ಥ ರಾಮದಾಸರ ಅಪ್ಪಣೆಯಾಗಿದೆ, ಅವರು ನಿಮ್ಮನ್ನೇ ಗುರುಗಳೆಂದು ತೋರಿಸಿದ್ದಾರೆ, ನೀವು ನನ್ನನ್ನು ಒಪ್ಪಿಕೊಳ್ಳೋ ತನಕ ನಿಮ್ಮ ಪಾದಗಳನ್ನು ಬಿಡಲಾರೆ ಅಂತ ಶ್ರೀಧರರು ಹೇಳ್ತಾರೆ. ಹಾಗೆ ಉದ್ದಂಡ ನಮಸ್ಕರಿಸ್ತಾರೆ. ಈ ಶರಣಾದ ಶಿಷ್ಯನ ದಿವ್ಯ ತೇಜಸ್ಸನ್ನು ಕಂಡು ಆನಂದದ ತೇಜಸ್ಸಿನಿಂದ ಬೆಳಗಿ ನಿಂತ ಈ ಗುರುಗಳ ಅಂತರಂಗ ಸೆಳೆದು ಹೋಗಿತ್ತು. ಈ ವಿನಯ ಭಾವದಿಂದ ಈ ರೀತಿ ಮಾತಾಡುವಂಥ ಶಿಷ್ಯ ಇದಾನಲ್ಲ, ಅವನ ಅಂತರಂಗದ ಯೋಗ್ಯತೆಯನ್ನು ಆ ಗುರುಗಳು ಅರಿತುಕೊಂಡು ಬಿಟ್ಟಿದ್ರು. ಶಿವಾನಂದರು ಮಾತಾಡೋಕ್ಕಿಂತ ಮೊದಲೇ ಆ ಶಿವಾನಂದ ತೀರ್ಥ, ಅಂದರೆ ಶಿವಾನಂದರ ಒದ್ದೆ ಮೈಯಿಂದಿಳಿದ ಆ ಶಿವಾನಂದ ತೀರ್ಥ ಆ ಶಿಷ್ಯನ ತಲೆ ಮೇಲೆ ಸುರಿದು ಆ ತಂಪಾದ ಪ್ರೀತಿಯ ಗುರು ಅನುಗ್ರಹವನ್ನು ಸೂಚಿಸಿಬಿಟ್ಟಿತ್ತು. ಅಪಾರ ಪ್ರೇಮದಿಂದ ಆಗಲಿ ಆಯ್ತಪ್ಪ, ನೀನಂದಂತೆ ಒಪ್ಪೋಣ ಅಂತ ಶಿವಾನಂದರು ಮೇಲೆ ಸೂರ್ಯದೇವನಿಗೆ ಮುಖ ಮಾಡಿ ನುಡಿತಾರಂತೆ. ಅವರ ಆರಾಧ್ಯ ದೈವ ಈ ಸೂರ್ಯನಾರಾಯಣನೇ ಈ ಶಿಷ್ಯನನ್ನ ಸ್ವೀಕರಿಸು ಅಂತ ಒಪ್ಪಿಗೆ ಸೂಚಿಸಿದ್ನೇನೋ. ಆಕಾಶದಲ್ಲಿ ಸೂರ್ಯ ನಗುತ್ತಿದ್ದ, ಪಾದಮೂಲದಲ್ಲಿ ಈ ಶಿಷ್ಯ ಮಿನುಗುತ್ತಿದ್ದ. ಎಲ್ಲಿಯ ಮಾಮರ, ಎಲ್ಲಿಯ ಕೋಗಿಲೆ ಅಲ್ವಾ? ಯಾಕೆಂದರೆ ಮಹಾರಾಷ್ಟ್ರದಲ್ಲಿ ಹುಟ್ಟಿದಂಥ ಶ್ರೀಧರ ಸ್ವಾಮಿಗಳು ಇಲ್ಲಿ ದಕ್ಷಿಣದ ಕಡೆ ಅಂತ ಅವರ ಗುರುಗಳ ಅಪ್ಪಣೆಯಂತೆ ಗುರುತು ಪರಿಚಯ ಇಲ್ಲದ ಜಾಗಕ್ಕೆ, ಭಾಷೆಯೇ ತಿಳಿಯದ ನೆಲಕ್ಕೆ ಬಂದು ತನ್ನ ಗುರುಗಳನ್ನು ಶರಣಾಗಿದ್ದಾರೆ ಅಂದರೆ ಆ ದೈವೀ ಶಕ್ತಿಯೇ ಈ ಗುರು ಶಿಷ್ಯ ಸಂಗಮಕ್ಕೆ ಕಾರಣ ಆಗಿದ್ದು ಅನ್ನೋದನ್ನು ನಾವಿಲ್ಲಿ ತಿಳ್ಕೋಬೇಕು. ಈ ಗುರು ಶಿಷ್ಯ ಸಂಗಮದ ದೃಶ್ಯವನ್ನು ಕಂಡು ಅಲ್ಲಿನ ಕೆಲ ಭಕ್ತರು ಹನಿಗಣ್ಣಾಗ್ತಾರೆ. ಶ್ರೀ ಶ್ರೀಧರರೆಂಬ ಈ ದಿವ್ಯ ಅಮೃತವಲ್ಲಿ ಫಲಿಸೋದಕ್ಕೆ ಬೇಕಾದಂತಹ ಆಧಾರ, ಆಶ್ರಯ, ಯೋಗ, ಪ್ರೇಮ, ಗುರುವಿನ ಒಡನಾಟ, ಸತ್ಸಂಗ, ಗುರುಸೇವೆಯ ಅವಕಾಶ ಮತ್ತು ಸಾಧನೆಗಳಿಗೆಲ್ಲ ಅವಕಾಶ ಮುಂದೆ ಈ ಮಲಹರಪುರ ಅಥವಾ ಈ ಶೀಗೇಹಳ್ಳಿಯ ಮಹಾತ್ಮ ಶ್ರೀ ಶಿವಾನಂದ ಸ್ವಾಮಿಗಳಿಂದ ಈ ವೈರಾಗ್ಯದ ಮೂರ್ತಿ ಶ್ರೀಧರ ಸಾಧುಗಳಿಗೆ ಮುಕ್ತವಾಗಿ ದೊರಕಿತ್ತು. ಇಲ್ಲಿ ಶ್ರೀ ಶಿವಾನಂದರೂ ದತ್ತನ ಆರಾಧಕರು, ಶ್ರೀಧರರಂತೂ ಸಾಕ್ಷಾತ್ ದತ್ತಾಂಶದಿಂದಲೇ ಹುಟ್ಟಿ ಬಂದವರು. ಒಬ್ಬರು ಮಹಾನ್ ಯೋಗಿ ಸನ್ಯಾಸಿ, ಇನ್ನೊಬ್ಬರು ಭಕ್ತಿ ಜ್ಞಾನ ವಿರಾಗವೇ ಮೈದಳೆದು ಬಂದಂಥ, ಅದರಿಂದಲೇ ಹಲವಾರು ಸಿದ್ಧಿಗಳನ್ನು ಸಿದ್ಧಿಸಿಕೊಂಡಂಥ ಬ್ರಹ್ಮಚಾರಿ ಸಾಧುಗಳು. ಎರಡೂ ಧ್ರುವಗಳು ಏಕವಾಗಿ ಸೆಳೆದಿದ್ವು. ಮಾಮರ ಚಿಗುರಿಕೊಂಡಿತ್ತು, ಕೋಗಿಲೆ ಹಾಡತೊಡಗಿತ್ತು. ಸುತ್ತಮುತ್ತಲ ಜನರ ಹೃದಯವೂ ಕೂಡ ತಂಪಾಗಿತ್ತು, ಅವರ ಜೀವನ ಇಂಪಾಗಿತ್ತು. ಮಲಹರಪುರ ಸೊಂಪಾಗಿ ಜನರನ್ನು ತನ್ನೆಡೆಗೆ ಸೆಳೆಯತೊಡಗಿತ್ತು. ಶ್ರೀಧರರಿಗೆ ಆಗ ಕೇವಲ ಇಪ್ಪತ್ತ್ಮೂರು ವರ್ಷ ವಯಸ್ಸು. ಶ್ರೀ ಶಿವಾನಂದರಿಗೆ ಆಗ ಐವತ್ತು ವರ್ಷ ದಾಟಿತ್ತು. ಶ್ರೀಧರರ ಜ್ಞಾನ ಸಾಧನೆಯ ತುಡಿತ ಮತ್ತು ಅವರ ಅಧ್ಯಾತ್ಮದ ಹಸಿವಿನ ಯೋಗ್ಯತೆಯನ್ನರಿತ ಶ್ರೀ ಶಿವಾನಂದರು ಶೀಗೇಹಳ್ಳಿಯಲ್ಲೇ ಅವರನ್ನು ಕೆಲವು ದಿನಗಳ ಕಾಲ ಉಳಿಸಿಕೊಳ್ಳುತ್ತಾರೆ. ತನ್ನ ಯೋಗವಿದ್ಯೆ ಹಾಗೂ ಅದರ ಅನುಭವ ಏನಿದೆಯೋ ಅದರನ್ನೆಲ್ಲ ಶ್ರೀಧರರಿಗೆ ತಿಳಿಸಿಕೊಡ್ತಾರೆ. ಶ್ರೀಧರರು ಶೀಗೇಹಳ್ಳಿಗೆ ಬಂದ ಮರುದಿನವೇ ಶ್ರೀ ಶಿವಾನಂದರು ಶೀಗೆಹಳ್ಳಿಗೆ ನಿಜವಾದ ಜ್ಞಾನದ ತಿರುಳು ಬಂದಿದೆ, ವೈರಾಗ್ಯದ ಜ್ಯೋತಿ ಬಂದಿದೆ, ಒಮ್ಮೆ ಬಂದು ನೀವೆಲ್ಲ ದರ್ಶನ ಮಾಡ್ಕೊಂಡು ಹೋಗಿ ಅಂತ ಅವರು ತಮ್ಮ ಪ್ರಿಯ ಭಕ್ತರಾದ ಚಿಕ್ಕಮಗಳೂರಿನ ಟಿ ಮಂಜುನಾಥ್ ಅಯ್ಯರವರಿಗೂ ಮತ್ತು ಸಾಗರದ ಕಾನ್ಲೆಯ ವೆಂಕಟಗಿರಿಯಪ್ಪನವರಿಗೂ ಟೆಲಿಗ್ರಾಮ್ ಕೊಡಿಸಿದ್ರಂತೆ. ಟೆಲಿಗ್ರಾಮ್ ಪಡೆದವರು ಶೀಗೆಹಳ್ಳಿಗೆ ಬಂದರು, ಶ್ರೀಧರ ದರ್ಶನವನ್ನು ಪಡೆದರು. ಗುರುಗಳ ಮಾತಿನ ಸತ್ಯವನ್ನರಿತು ಆನಂದದಿಂದ ಅವರು ಕೂಡ ಮರಳಿ ಹೋದರು. ಈ ರೀತಿ ಈ ಶೀಗೆಹಳ್ಳಿಗೆ ಶಿವಾನಂದರನ್ನು ಗುರುಗಳನ್ನಾಗಿ ಪಡೆದಂಥ ಶ್ರೀಧರರು ಕೆಲವಷ್ಟು ದಿನಗಳ ಕಾಲ ಆಗ ಅಲ್ಲಿಯೇ ಗುರು ಸನ್ನಿಧಿಯಲ್ಲಿ ಗುರು ಸೇವೆಯಲ್ಲಿ ಗಾಢವಾಗಿ ತೊಡಗಿಸಿಕೊಂಡರು. ಈ ಶ್ರೀಧರ ಸಾಧುಗಳ ವಿನಯ, ವಿವೇಕ, ಪ್ರೀತಿ, ಭಕ್ತಿ, ಜ್ಞಾನ ಸಾಧನೆ, ಅವರ ಗುರು ಸೇವೆ ಇದನ್ನೆಲ್ಲ ಕಂಡ ಶ್ರೀ ಶಿವಾನಂದ ಗುರುಗಳು ವಾತ್ಸಲ್ಯ ಭರಿತರಾಗಿ ಈ ಶ್ರೀಧರರ ವ್ಯಕ್ತಿತ್ವಕ್ಕೆ ಮಾರು ಹೋದರಂತೆ. ಈ ಗುರು ಅಕ್ಷರಶಃ ಈಗ ತಾಯಾದರು. ಶ್ರೀ ಶ್ರೀಧರರು ಮಗುವಾದರು. ಮಠಕ್ಕೆ ಬಂದವರೆದುರು ಶಿವಾನಂದರು ಈ ಶ್ರೀಧರರನ್ನ ಪ್ರೀತಿ ಅಭಿಮಾನದಿಂದ ಹೊಗಳಿ ಅವರ ದರ್ಶನ ಮಾಡಿ, ಮೊದಲು ಅವರ ದರ್ಶನ ಮಾಡಿ ಅಂತಿದ್ರಂತೆ. ಈ ರೀತಿಯಲ್ಲಿ ಉಪನಿಷತ್ತು ವರ್ಣಿಸುವ ಅಪೂರ್ವ ಗುರು ಶಿಷ್ಯ ಸಂಗಮದ ನೋಟ ಈ ಶೀಗೇಹಳ್ಳಿಯ ಮಠಕ್ಕೆ ಬರುವ ಭಕ್ತ ಜನರಿಗೆ ಆಗ ಸಿಕ್ಕಂತಹ ಅಪೂರ್ವ ಅನನ್ಯ ಅನುಗ್ರಹವೇ ಅಂತ ಅನಿಸುತ್ತೆ. ಈ ಶ್ರೀಧರ ಸಾಧುಗಳು ಪುಣಾದಿಂದ ಗುರುವನ್ನು ಅರಸ್ತಾ ಅರಸ್ತಾ ಸಜ್ಜನಗಡಕ್ಕೆ ಹೊರಟರಲ್ಲ, ಆಗಲೇ ಕೆಲವಷ್ಟು ಪ್ರತಿಜ್ಞೆಗಳನ್ನು ಅವರು ಸ್ವೀಕರಿಸಿರ್ತಾರೆ. ಅದಂದರೆ ಅಸ್ಖಲಿತ ಬ್ರಹ್ಮಚರ್ಯವನ್ನು ಜೀವನ ಪರ್ಯಂತ ಆಚರಿಸ್ತೇನೆ, ಇಡೀ ಸ್ತ್ರೀ ವರ್ಗವನ್ನು ನಾನು ಮಾತೃ ಸ್ವರೂಪದಿಂದ ಆರಾಧಿಸ್ತೇನೆ ಅಂತ. ಇದನ್ನು ತಾಯಿಗೆ ಮಾತು ಕೊಟ್ಟಿದ್ರು ಅವರು. ತಾಯಿ ಸಾಯುವಾಗ ತಾಯಿಯೇ ಹೇಳಿದರು, ಇಡೀ ಜಗತ್ತಿನ ಸ್ತ್ರೀಯರನ್ನು ಕೂಡ ನಿನ್ನ ಮಾತೆ ಅನ್ನೋದಾಗಿ ಭಾವಿಸು ಅಂತ. ಅದನ್ನು ಶ್ರೀಧರರು ಒಪ್ಕೊಂಡಿದ್ರು. ಹಾಗೆ ಸ್ವಂತಕ್ಕಾಗಿ ಹಣವನ್ನು ಎಂದೂ ನಾನು ನನ್ನ ಕೈಯಿಂದ ಮುಟ್ಟೋದಿಲ್ಲ, ಒಂದು ವೇಳೆ ಹಾಗೆ ಅದು ಒದಗಿ ಬಂದರೆ ದೀನರು ದಲಿತರು ಯಾರಿಗದರ ಅವಶ್ಯಕತೆ ಇದೆಯೋ ಅಂಥವರ ಸೇವೆಗಾಗಿ ಆ ಹಣವನ್ನು ಬಳಸ್ತೇನೆ ಅಂತ. ಆಮೇಲೆ ಇನ್ನೊಂದು ಮುಖ್ಯವಾದದ್ದು ಅಂತಂದರೆ, ಎಲ್ಲೂ ನಾನು ಮಠಾಧಿಪತಿಯಾಗಿ ಕೂತ್ಕೊಳ್ಳೋದಿಲ್ಲ, ಪೀಠದಲ್ಲಿ ಸನ್ಯಾಸಿಯಾಗಿ ಕೂತ್ಕೊಳ್ಳೋದಿಲ್ಲ ಅಂತ. ಇದೆಲ್ಲ ಶ್ರೀಧರರ ಪ್ರತಿಜ್ಞೆಗಳು. ಇಷ್ಟು ಪ್ರೀತಿಯಿಂದ ಶ್ರೀಧರರನ್ನು ಕಂಡಂಥ ಶ್ರೀ ಶಿವಾನಂದರು ಇವನು ತನಗೆ ಯೋಗ್ಯವಾದ ಉತ್ತರಾಧಿಕಾರಿ ಅಂತ ಭಾವಿಸ್ತಾರೆ. ಶ್ರೀಧರರಿಗೆ ಹೇಳಿ ನೋಡ್ತಾರೆ ಅದನ್ನು.
ಈ ಮಠಕ್ಕೆ ನನ್ನ ನಂತರ ಶೀಗೆಹಳ್ಳಿ ಮಠಕ್ಕೆ ನೀನೇ ಉತ್ತರಾಧಿಕಾರಿಯಾಗಬೇಕು ಅನ್ನೋದನ್ನು ಇಂಡೈರೆಕ್ಟಾಗಿ ಶಿವಾನಂದರು ಹೇಳ್ತಾರೆ. ಈ ಪ್ರತಿಜ್ಞೆಗಳನ್ನು ಕೈಗೊಂಡಿದ್ದ ಶ್ರೀಧರರು ಮುಂದೆ ಇಲ್ಲಿ ಉಳ್ಕೊಂಡ್ರೆ ತನಗೆ ಈ ಮಠಾಧಿಪತ್ಯವನ್ನೇ ತಗೊಳ್ಳಿಕ್ಕೆ ಇವರು ಒತ್ತಾಯ ಮಾಡಬಹುದು ಅಂತ ಆಲೋಚನೆ ಮಾಡಿ ಒಂದು ರಾತ್ರಿ ಯಾರಿಗೂ ಗೊತ್ತಿಲ್ಲದಂಗೆ ಆ ಶೀಗೆಹಳ್ಳಿ ಮಠವನ್ನು ಬಿಟ್ಟು ಮುಂದೆ ಹೊರಟು ಬಿಡ್ತಾರೆ. ಕುವೆಂಪು ಅವ್ರು ಹೇಳ್ತಾರಲ್ಲ, ಓ ನನ್ನ ಚೇತನ ಆಗು ನೀ ಅನಿಕೇತನ ಅಂತ. ಅದೇ ರೀತಿಯಲ್ಲಿ ಈ ಶ್ರೀಧರರು ಎಲ್ಲೂ ಒಂದು ಕಡೆ ಗಟ್ಟಿಯಾಗಿ ನಿಲ್ಲೋದಿಲ್ಲ. ಯಾಕೆಂದರೆ ಆ ಸ್ಥಳದ ಮೋಹ, ಆ ಜನರ ಮೋಹ ಇಂಥದ್ದೆಲ್ಲ ಮನಸ್ಸಿಗೆ ಅಂಟಬಾರ್ದಲ್ಲ. ಹಾಗಾಗಿ ಅದನ್ನು ಯೋಚನೆ ಮಾಡಿಕೊಂಡು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಸಂಚಾರ ಮಾಡ್ತಾನೇ ಇರ್ತಾರೆ. ಹಾಗೆ ಮತ್ತೆ ಕಾಲ್ನಡಿಗೆಯಲ್ಲೇ ಅವರ ಸಂಚಾರ. ಮಂಜುಗುಣಿ, ಸಿರ್ಸಿ, ಆಮೇಲೆ ಬನವಾಸಿ, ಸೊರಬ, ಸಾಗರ, ಹೀಗೆಲ್ಲ ಕಾಲ್ನಡಿಗೆಯಲ್ಲೇ ಸಂಚರಿಸ್ತಾ ಸಂಚರಿಸ್ತಾ ಸಾಗರವನ್ನು ಸೇರ್ತಾರೆ. ಆಮೇಲೆ ಅಲ್ಲಿಂದ ಸಂಪೆಕಟ್ಟೆ ಮಠ ಅಂತ ಇದೆ, ಅಲ್ಲಿ ಹೋಗ್ತಾರೆ. ಆ ಸಂಪೆಕಟ್ಟೆ ಮಠದಿಂದ ಕೊಡಚಾದ್ರಿಗೆ ತಪಸ್ಸಿಗಾಗಿ ಶ್ರೀಧರರು ಕೊಲ್ಲೂರು ಕ್ಷೇತ್ರದ ಹತ್ತಿರ ಇರುವ ಕೊಡಚಾದ್ರಿ ಬೆಟ್ಟವನ್ನು ಸೇರ್ತಾರೆ. ಅಲ್ಲಿ ಅನೇಕ ದಿವಸಗಳ ಕಾಲ ತಪಸ್ಸನ್ನು ಆಚರಿಸ್ತಾರೆ. ಇದೆಲ್ಲ ವಿಷಯವನ್ನು ಈ ಕೊಡಚಾದ್ರಿ ಕಡೆಗೆ ತಪಸ್ಸಿಗೆ ಒಳ್ಳೆಯ ಸ್ಥಳ ಇದೆ ಅಂತ ಇದರನ್ನೆಲ್ಲವನ್ನೂ ಅವರು ಶಿವಾನಂದರಿಂದಲೇ ಕೇಳಿ ತಿಳಿದಿರ್ತಾರೆ. ಹಾಗಾಗಿ ಆ ಬನವಾಸಿ ಸಾಗರದ ಮೂಲಕ ಅವರು ಸಂಪೆಕಟ್ಟೆ ಮಠದಲ್ಲಿ ಒಂದು ಸ್ವಲ್ಪ ದಿವಸ ಉಳಿದು ಅಲ್ಲಿಂದ ಕೊಡಚಾದ್ರಿ ಕಡೆಗೆ ತಮ್ಮ ತಪಸ್ಸಿದ್ಧಿಗಾಗಿ ತೆರಳುತ್ತಾರೆ. ಹಾಗಾದರೆ ಈಗ ನಮಗೆಲ್ಲ ಒಂದು ಪ್ರಶ್ನೆ ಬರ್ಬೋದು, ಶೀಗೆಹಳ್ಳಿ ಶಿವಾನಂದರನ್ನೇ ಸಮರ್ಥ ಗುರುಗಳು ತೋರಿಸಿದ್ದಾರೆ ಅಂತ ಹೇಳಿ ಶರಣಾಗತರಾದಂಥ ಈ ಶ್ರೀಧರರು ಶೀಗೆಹಳ್ಳಿ ಮಠವನ್ನು ಬಿಟ್ಟು ಹೊರಟು ಬಿಟ್ರಲ್ಲ ಅಂತ. ಆದರೆ ಯೋಗ ಯೋಗ ಹೇಗಿರ್ತದೆಯೋ ಯಾರಿಗೂ ಹೇಳೋಕ್ಕಾಗಲ್ಲ. ಈ ರೀತಿ ಮಠದ ಒಡೆತನವನ್ನು ಕೊಟ್ಟು ಬಿಡಬಹುದು ಅನ್ನುವಂಥ ಒಂದು ಯೋಚನೆಯಿಂದ ಶ್ರೀಧರರು ಮಠವನ್ನು ಬಿಟ್ಟಿರ್ತಾರೆ, ಶೀಗೆಹಳ್ಳಿಯನ್ನು ಬಿಟ್ಟಿರ್ತಾರೆ. ಆದರೆ ದೈವ ಅಷ್ಟಕ್ಕೆ ಈ ಕಥೆಯನ್ನು ನಿಲ್ಲಿಸೋದಿಲ್ಲ. ಕೊಡಚಾದ್ರಿಯಲ್ಲಿ ಅವರು ಅವರ ತಪಸ್ಸನ್ನು ಮುಗಿಸಿಕೊಂಡು ವಾಪಸ್ ಬರುವಾಗ ಮತ್ತೆ ಶೀಗೆಹಳ್ಳಿಗೆ ಮಠಕ್ಕೇ ಅವರು ಬರುವಂಥ ಪ್ರಸಂಗವನ್ನು ಕಾಲ ತಂದಿಡ್ತದೆ. ಹಾಗಾಗಿ ಮತ್ತೆ ಗುರು ಶಿಷ್ಯರು ಸೇರ್ಕೊಳ್ತಾರೆ. ಆ ವಿಷಯವನ್ನೆಲ್ಲ ನೋಡ್ತಾ ಹೋಗೋಣ. ಈ ಶೀಗೆಹಳ್ಳಿಯ ಪರಮಾನಂದ ಮಠದಲ್ಲಿ ಈ ಶ್ರೀಧರರು ಬರುವಾಗಲೇ ಈ ಶಿವಾನಂದರು ತಯಾರು ಮಾಡಿದ್ದ ಒಂದಷ್ಟು ಸಾಧಕರ ಗುಂಪೇ ಇರ್ತದೆ. ಬಹಳಷ್ಟು ಜನ ಸಾಧಕರು ಇರ್ತಾರೆ ಅಲ್ಲಿ. ಆ ಎಲ್ಲ ಸಾಧಕರ ಜೊತೆ ಈ ಎರಡು ಅಧ್ಯಾತ್ಮದ ಮೇರು ಶಿಖರಗಳೇನಿದ್ದಾವೆ, ಈ ಮೇರು ಶಿಖರಗಳಿಂದ ಸೇರಿ ನಿತ್ಯಾನುಷ್ಠಾನ, ಗುರುಸೇವೆ, ಭಜನೆ ಇತ್ಯಾದಿಗಳಿಂದ ಈ ಶೀಗೇಹಳ್ಳಿ ಮಠದ ಪರಿಸರ ಆಗ ಶಾಂತಿ ನೆಮ್ಮದಿಯ ತಾಣವಾಗಿ ರಾಜಿಸ್ತಿತ್ತು. ಜೋಡಿ ತುಪ್ಪದ ದೀಪಗಳು ದೇವರ ಮುಂದೆ ಹೇಗೆ ಬೆಳಗ್ತಾವೋ ಆ ರೀತಿ ಗುರು ದತ್ತಾತ್ರೇಯರೇ ಆ ಎರಡೂ ಗುರು ರೂಪದಲ್ಲಿ ಈ ಮಲಹರಪುರದ ಮಠದಲ್ಲಿ ಆವಿರ್ಭವಿಸಿ ಬೆಳಗ್ತಾ ಇರೋ ಹಂಗೆ ಭಕ್ತರಿಗೆ ಭಾಸವಾಗ್ತಿತ್ತಂತೆ. ಶ್ರೀಯುತ ವಿ ಟಿ ಶೀಗೆಹಳ್ಳಿಯವರ ಶಿವಾನಂದ ಅನ್ನೋ ಪುಸ್ತಕದಿಂದ ನಾನು ಈ ಮಾಹಿತಿಗಳನ್ನೆಲ್ಲ ತಗೊಂಡಿದ್ದೇನೆ. ತುಂಬ ಚೆನ್ನಾಗಿ ಬರೆದಿದ್ದಾರೆ. ಈ ಪುಸ್ತಕ ತುಂಬ ಚೆನ್ನಾಗಿದೆ. ಹಾಗಾಗಿ ನಿಮಗೆ ಈ ಪುಸ್ತಕ ಸಿಕ್ಕಿದರೆ ಖಂಡಿತವಾಗ್ಲೂ ಅದನ್ನು ಓದಿ. ಆ ಲೇಖಕರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಮುಂದೇನಾಯಿತು ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.
ಇನ್ನೆಲ್ಲೂ ಕಾಣೆ ಇಂಥ ಗುರುವ ತಾಯಂತೆ ಪೊರೆವ, ಗುರುವು ತಾಯಂತೆ ಪೊರೆವ. ಇನ್ನೆಲ್ಲೂ ಕಾಣೆ ಇಂಥ ಗುರುವ ತಾಯಂತೆ ಪೊರೆವ, ಗುರುವು ತಾಯಂತೆ ಪೊರೆವ. ಗುರುವೇ ಜ್ಞಾನ ರೂಪ ಬೆಳಗುವ ಆತ್ಮದೀಪ, ಅಂತರಂಗದ ಪ್ರೇಮ ಎರೆವಂಥ ರೂಪ, ಗುರುವು ತಾಯಂತೆ ಪೊರೆವ. ಇನ್ನೆಲ್ಲೂ ಕಾಣೆ ಇಂಥ ಗುರುವ ತಾಯಂತೆ ಪೊರೆವ, ಗುರುವು ತಾಯಂತೆ ಪೊರೆವ.